ನಾವೆಲ್ಲರೂ ಕೂಡ ಇನ್ನೊಬ್ರಿಗೆ ಚೆನ್ನಾಗಿ ಕಾಣಬೇಕು ಅಂತ ಕೈಗೆ ಬಳೆ, ಕೊರಳಿಗೆ ಸರ, ಸೊಂಟಕ್ಕೆ ಏನೋ ಒಂದು ಚೈನ್ ಹಾಕ್ತೀವಲ್ಲ, ಕೊರಳಿಗೆ ತುಳಸಿ ಮಾಲೆ ಹಾಕ್ತೀವಿ, ರುದ್ರಾಕ್ಷಿ ಹಾಕ್ತೀವಿ. ಭಕ್ತಿ ನಾನಾ ರೀತಿಯಲ್ಲಿರುತ್ತೆ, ಅದು ಬೇರೆ ಬಿಟ್ಬಿಡಿ. ಈಗ ನಾನು ನಿಮಗೆ ಹೇಳಿಕ್ಕೆ ಬಂದಿರೋದು, ಕೈ ಚೆನ್ನಾಗಿ ಕಾಣಬೇಕು, ಜನರ ದೃಷ್ಟಿಯಲ್ಲಿ ಕೈ ಚೆನ್ನಾಗಿ ಕಾಣಬೇಕಂದ್ರೆ ನೀವು ವಿಶೇಷ ದಪ್ಪದ್ದು ಚಿನ್ನದ್ದು ಚೈನ್ ಹಾಕೊಳ್ಬೇಕು. ಕುತ್ತಿಗೆ ಚೆನ್ನಾಗಿ ಕಾಣಬೇಕು ಅನ್ನೋದಾದರೆ ಇಷ್ಟಿಷ್ಟು ದಪ್ಪ ಚಿನ್ನದ ಚೈನ್ ಹಾಕೊಳ್ಬೇಕು. ಅಂದರೆ ಜನರ ಕಣ್ಣಿಗೆ, ಜನಾರ್ದನನ ಕಣ್ಣಿಗಲ್ಲ, ಜನರ ಕಣ್ಣಿನಲ್ಲಿ ನೀವು ನಿಮ್ಮ ಕೈ ಚೆನ್ನಾಗಿ ಕಾಣಬೇಕು, ನಿಮ್ಮ ಕೊರಳು ಕಂಠ ಚೆನ್ನಾಗಿ ಕಾಣಬೇಕು, ನಿಮ್ಮ ಕಿವಿಗಳು ಚೆನ್ನಾಗಿ ಕಾಣಬೇಕು. ಅಂದರೆ ಕಿವಿಗೆ ಓಲೆ ಇಕ್ತೀವಿ, ಹೌದಲ್ಲ? ಕಿವಿಗೆ ಓಲೆ, ಕುತ್ತಿಗೆಗೆ ಸರ, ಜುಮ್ಕಿ, ಹೀಗೆ ಅಂದರೆ ಭೂಷಣ ಅಂತ ಕರಿತೀವಿ. ಭೂಷಣ ಅಂದರೆ ಕಿವಿಗಳಿಗೆ ಅಥವಾ ಶೋಭೆಯನ್ನು ಕೊಡ್ತಕ್ಕಂಥ ಆಭರಣ. ಆದರೆ ನಮ್ಮ ಅಧ್ಯಾತ್ಮದಲ್ಲಿ ಹೇಳ್ತಾರೆ, ಕೈಗಳಿಗೆ ನಿಜವಾದ ಹಸ್ತ ಇದೆಯಲ್ಲ, ಈ ಹಸ್ತ, ಇದಕ್ಕೆ ಆಭರಣ ನಿಜವಾಗಿಯೂ ಏನು? ಕಂಠ, ಈ ಕಂಠ ಇದೆಯಲ್ಲ, ಇದಕ್ಕೆ ನಿಜವಾದ ಆಭರಣ ಏನು? ಕೊರಳು, ಇದಕ್ಕೆ ನಿಜವಾದ ಆಭರಣ ಏನು? ಕಿವಿ, ಇದಕ್ಕೆ ನಿಜವಾದ ಆಭರಣ ಏನು? ನಮಗೆ ಗೊತ್ತಿರೋದೇನು? ಕೈಗೆ ಹಸ್ತಕ್ಕೆ ಆಭರಣ ಖಡ್ಗ, ಚಿನ್ನದ ಸರ. ಕೊರಳಿಗೆ ಕಂಠಕ್ಕೆ ಆಭರಣ ಚಿನ್ನದ ಸರ, ತುಳಸಿ ಮಾಲೆ, ರುದ್ರಾಕ್ಷಿ ಮಣಿ. ಹಾಗೆ ಕಿವಿಗೆ ಆಭರಣ ಓಲೆ, ಜುಮುಕಿ, ಮುತ್ತಿಂದು ಅದೇನೇನೋ ಇರುತ್ತಲ್ಲ. ಆದರೆ ನಮ್ಮ ಅಧ್ಯಾತ್ಮದಲ್ಲಿ ಒಂದು ಮಾತಿದೆ, ಅದನ್ನು ನಮ್ಮ ಹಿರಿಯರು ಈ ರೀತಿ ಹೇಳ್ತಾರೆ, ಯಾವುದು ಯಾವುದಕ್ಕೆ ಭೂಷಣ? ಕೈಗೆ ಹಸ್ತಕ್ಕೆ ಯಾವುದು ಭೂಷಣ? ಕೊರಳಿಗೆ ಕಂಠಕ್ಕೆ ಯಾವುದು ಭೂಷಣ? ಕಿವಿಗೆ ಯಾವುದು ಭೂಷಣ? ಅದಕ್ಕೆ ನಮ್ಮಲ್ಲೊಂದು ಶ್ಲೋಕ ಬರುತ್ತೆ, ಹಸ್ತಸ್ಯ ಭೂಷಣಂ ದಾನಂ ಸತ್ಯಂ ಕಂಠಸ್ಯ ಭೂಷಣಂ ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ ಭೂಷಣೈ ಕಿಂ ಪ್ರಯೋಜನಂ. ಅಂದರೆ ದಾನವೇ ಕೈಗಳಿಗೆ ಭೂಷಣ, ಸತ್ಯವೇ ಕಂಠಕ್ಕೆ ಭೂಷಣ, ಶಾಸ್ತ್ರವನ್ನು ಕೇಳುವುದು ಅಥವಾ ಸತ್ಯವನ್ನು ಆಲಿಸುವುದು ಕಿವಿಗಳಿಗೆ ಭೂಷಣ. ಇವುಗಳಿಲ್ಲದೆ ಬರೀ ಕೈಗೆ ಕಡಗ ಹಾಕುವುದು, ಕೊರಳಿಗೆ ಸರ ಹಾಕುವುದು, ಕಿವಿಗೆ ಜುಮ್ಕಿ ಹಾಕುವುದು, ಇದರಿಂದ ಯಾವುದೇ ಪ್ರಯೋಜನ ಇಲ್ಲ. ಅಬ್ಬಬ್ಬ ಅಂದರೆ ಜಾತ್ರೆಯಲ್ಲಿ ಒಂದಿಬ್ಬರು ಮೂವರು ಒಂದಷ್ಟು ಜನ ನೋಡಿ, ಏನ್ರಿ ಈ ಪಟಿ ಒಡವೆ ಆಗಿದ್ದಾರೆ, ಏನ್ರಿ ಭಾಳ ಶ್ರೀಮಂತರು ಬಿಡ್ರಿ ಇವರು ಅಂತ ನಿಮಗೊಂಚೂರು ದೊಡ್ಡ ಸ್ಥಾನ ಸಿಗಬಹುದು. ಆದರೆ ಭಗವಂತನ ದೃಷ್ಟಿಯಲ್ಲಿ ನಿಮ್ಮ ಆತ್ಮ ಪರಿಶುದ್ಧವಾಗಿ ನಿಮ್ಮ ಜನ್ಮ ಸಾರ್ಥಕವಾಗಬೇಕಂದ್ರೆ ನಮ್ಮ ಹಸ್ತಗಳಿಗೆ ನಿಜವಾದ ಭೂಷಣ ಯಾವುದು? ಇಲ್ಲಿ ಹೇಳ್ತಾರೆ, ಹಸ್ತಸ್ಯ ಭೂಷಣಂ ದಾನಂ, ದಾನವೇ ಹಸ್ತಗಳಿಗೆ ನಿಜವಾದ ಭೂಷಣ. ಬಡಬಗ್ರಿಗೆ, ಸಾಧು ಸಂತರಿಗೆ, ಅಂಗವಿಕಲರಿಗೆ, ಮನುಷ್ಯ ಮನುಷ್ಯರಿಗೆ ದಾನ, ತನ್ನ ಕೈಲಿ ಯಥಾಶಕ್ತಿ ಏನಿದೆಯೋ ಅಷ್ಟು ದಾನ ಮಾಡಬೇಕು. ಆ ದಾನ ಮಾಡೋದ್ರಿಂದ ಕೈಗಳಿಗೆ ಅಥವಾ ಈ ಹಸ್ತಕ್ಕೆ ನಿಜವಾದ ಆಭರಣ ಏನು ಅಂದರೆ ದಾನ. ನಾವೆಲ್ಲ ಏನು ನೋಡಿ, ನನಗೆ ನೋಡಿ ಭಗವಂತ ಇವತ್ತಿನವರೆಗೂ ಈ ಚಿನ್ನದ ವ್ಯಾಮೋಹವನ್ನು ನನಗೆ ಕೊಟ್ಟಿಲ್ಲ. ಏನೋ ಅಷ್ಟೋ ಇಷ್ಟೋ ಹಾಕೊಳ್ಳೋ ಶಕ್ತಿ ಇವತ್ತಿಗೆ ಇದ್ದರೂ ಕೂಡ ನನಗೆ ಮೊದಲಿನಿಂದಲೂ ಚಿನ್ನದ ವ್ಯಾಮೋಹ ಇಲ್ಲ. ಯಾವ ಮಟ್ಟಿಗೆ ಅಂದರೆ, ನಮ್ಮದು ಇತ್ತೀಚೆಗೆ ಗೃಹ ಪ್ರವೇಶ ಆದ ಸಮಯದಲ್ಲಿ ನಮ್ಮ ಅಜ್ಜಿ, ಏ ಯಾರ್ಯಾರು ಬರ್ತಾರೆ ಒಂದು ಉಂಗುರ ಹಾಕೊಳ್ಳೋ ನೀನು ಅಂದಾಗ, ನೀನು ಕಾಲಿಗೆ ಬೀಳ್ತೀನಿ, ನೀನು ಏನೇ ಬೇರೆ ಶಿಕ್ಷೆ ಕೊಟ್ಬಿಡು, ನಾ ಉಂಗುರ ಚಿನ್ನದ್ದೇನು ನನ್ನ ದೇಹಕ್ಕೆ ತಾಗಲೇಬಾರ್ದು ಅಂದರೆ ಅದು ಈಗ ಬಂದಿದ್ದಲ್ಲ, ಅಥವಾ ಅದೇನೋ ಜನರು ನನ್ನನ್ನು ಸರಳ ಮನುಷ್ಯ ಅಂದುಕೊಳ್ಳಿ ಅನ್ನೋ ಕಾರಣಕ್ಕೆ ಬಂದಿದ್ದಲ್ಲ, ಚಿಕ್ಕ ವಯಸ್ಸಿಂದಲೂ ಅದೇ ಬುದ್ಧಿ. ಹಾಕೊಳ್ಬೇಡಿ ಅಂತ ನಾನು ಹೇಳಲ್ಲ, ಆದರೆ ಕೈಗಳಿಗೆ ನಿಜವಾದ ಭೂಷಣ, ಹಸ್ತಗಳಿಗೆ ನಿಜವಾದ ಭೂಷಣ ದಾನ. ದಾನ ಅಂದ್ರೇನು? ನೀವು ಸಾಲ ಮಾಡಿ ಒಬ್ಬರಿಗೆ ಉಪಕಾರ ಮಾಡಿ ಅಂತಲ್ಲ, ನಿಮ್ಮ ಕೈಲಿ ಏನು, ನಿಮ್ಮ ಶಕ್ತಿ ಏನಿದೆ, ಯಥಾಶಕ್ತಿ ಇದ್ದಷ್ಟು ನೀವು ದಾನ ಮಾಡಬೇಕು. ಬಡಬಗ್ರಿಗೆ, ದೀನರಿಗೆ, ಕೈಲಾಗದವರಿಗೆ, ವಯಸ್ಸಾದವರಿಗೆ, ಮುದುಕರಿಗೆ, ಮೋಟ್ರಿಗೆ, ಹೀಗೆ ಈ ತುಂಬ ಜನ ಇರ್ತಾರಲ್ಲ, ಆ ಸಾಧು ಸಂತರಿಗೆ, ಅಂಗವಿಕಲರಿಗೆ, ಮನುಷ್ಯರಿಗೆ, ಅಂದರೆ ಮನುಷ್ಯ ಮನುಷ್ಯನಿಗೆ ಉಪಕಾರ ಮಾಡಬೇಕು. ಹೀಗೆ ದಾನ ಮಾಡುವುದರಿಂದ ಸತ್ಪಾತ್ರರಿಗೆ ದಾನ, ಸುಮ್ಮನೆ ಸುಮ್ಮನೆ ಯಾರ್ಯಾರಿಗೋ ಅಪಾತ್ರರಿಗೆ ದಾನ ಮಾಡಬಾರ್ದು. ಅಪಾತ್ರರಿಗೆ ಮಾಡುವ ದಾನ, ದಾನ ಮಾಡದೆ ಜಿಪುಣನಾಗಿರುವವನಿಗೆ ಏನು ಪಾಪವೋ, ಅಯೋಗ್ಯರಿಗೆ ದಾನ ಮಾಡುವುದರಿಂದ ಅದೇ ಪಾಪ. ಸತ್ಪಾತ್ರರಿಗೆ ದಾನ ಮಾಡಬೇಕು. ಯಾರಿಗೆ ಹಸಿವಿದೆಯೋ ಅಥವಾ ಯಾರಿಗೆ ಅನ್ನದ ಅಗತ್ಯತೆ ಇದೆಯೋ ಅವನಿಗೆ ಕೊಡಬೇಕು. ಹೊಟ್ಟೆ ತುಂಬಿರೋರು ಮುಂದೆ ನೀನು ತಾಂಡೋಗಿ ಭಕ್ಷ್ಯ ಭೋಜನವನ್ನಿಟ್ಟರು ಅದು ಸತ್ಪಾತ್ರರಿಗೆ ಸಲ್ಲುವುದಲ್ಲ, ಅದು ಅಪಾತ್ರರಿಗೆ ಸಲ್ಲುವುದು. ಅದಕ್ಕೆ ಯಾವುದೇ ರೀತಿಯಲ್ಲೂ ಪುಣ್ಯದ ಲೇಪನ ಇಲ್ಲ, ಅದೊಂದು ಪಾಪ. ಹಾಗಾಗಿ ನಮ್ಮ ಹಸ್ತಗಳಿಗೆ ನಿಜವಾದ ಆಭರಣ ಯಾವುದು? ದಾನ. ಆತ್ಮ ಪರಮಾತ್ಮನ ತೃಪ್ತಿ. ಜನ ನೋಡದೇ ಇರ್ಬೋದು, ಅಯ್ಯೋ ಸರ್ ನಾನು ದಾನ ಮಾಡಿದೆ ಸರ್, ಯಾರು ಫೋಟೋ ತಕ್ಕೊಳ್ಳಿಲ್ಲ, ಇದು ದಾನ ಅಲ್ಲ, ಅಥವಾ ಆ ದಾನ ಬೇಡ, ಫೋಟೋ ತಕ್ಕೊಳ್ಳಿ ಬೇಡ ಅಂತ ಹೇಳಲ್ಲ. ಆದರೆ ಕೊಡುವ ಬುದ್ಧಿ, ಕೈ ನೀಡಿ ಒಬ್ಬರಿಗೆ ಕೊಡೋದಿದೆಯಲ್ಲ, ಇದು ಈ ಹಸ್ತಗಳಿಗೆ ನಿಜವಾದ ಆಭರಣ. ಕೈ ತುಂಬ ಏನು ಚಿನ್ನದ ಉಂಗುರ, 10 ಬೆರಳಿಗೂ 10 ಉಂಗುರ ಹಾಕೊಂಡಿದ್ದಾನೆ, ಆದರೆ ಒಬ್ಬರು ಅಪ್ಪ ದಾನ ಮಾಡಿ ಸ್ವಾಮಿ, ಏನಾದರೂ ನನಗೆ ಹಸಿವೆ ಕೊಡಿ, ಹಸುವಾಗ್ತಾ ಇದೆ ಅಂತ ಯಾರೋ ಒಂದು ಕೇಳಿದಾಗ, ಏಯ್ ಓಡಿಸ್ರ ಅವ್ರನ್ನ ಅಂದರೆ ಕೈಗೆ ಹಾಕೊಂಡಿರೋ ಇಷ್ಟೂ ಚಿನ್ನ, ಏನೇನು ಸಂಪತ್ತಿದೆ, ಕೊಡುವ ಬುದ್ಧಿ ಇಲ್ಲ ಅಂದರೆ ನೀನು ಬಡವ.
ಈ ಜನ್ಮದಲ್ಲಿ ಯಾವುದೋ ಹಳೆಯ ಪುಣ್ಯದ ಕಾರಣಕ್ಕಾಗಿ ಒಂದಷ್ಟು ದಿನ ನಿನಗೆ ಸಿರಿವಂತಿಕೆ ಬಂದಿರಬಹುದು. ಆದರೆ ಆ ಸಿರಿವಂತಿಕೆ ಬಂದಾಗ ಬಡವರ ಅಥವಾ ದೀನರ ಅಥವಾ ರೋಗಿಗಳ ಅಥವಾ ಸಂಕಷ್ಟದಲ್ಲಿರುವವರ ಜನರ ಬಗ್ಗೆ ನೀನೇನು ದೌರ್ಜನ್ಯ ಮಾಡದೆ ಅದು ನಿನ್ನನ್ನು ನೂರಾರು ಹತ್ತಾರು ಜನ್ಮಗಳು ನರಕ ತೋರಿಸುತ್ತೆ. ಸಿರಿವಂತಿಕೆ ಬಂದಿದೆ ಅಂದಾಗಲೇ ಸರಳವಾಗಿರಬೇಕು ಮನುಷ್ಯ. ಬಂತು ಅಂತ ನಾನು ದೌರ್ಜನ್ಯ ಮಾಡಲಿಕ್ಕೆ ಹೋಗ್ಬಿಟ್ರೆ ಆ ಸಿರಿವಂತಿಕೆ ಇದೆಯಲ್ಲ, ಒಂದು ಯಾವುದೋ ಯೋಗ ಇದೆ, ಮುಗಿಯುತ್ತೆ ಅದು. ಯೋಗ ಅದು ಬರುತ್ತೆ ಹೋಗುತ್ತೆ, ಯೋಗ್ಯತೆ ಸದಾ ಇರಬೇಕು ಅದಲ್ವ? ಹಾಗಾಗಿ ಕೈಗಳಿಗೆ, ಹಸ್ತಗಳಿಗೆ ನಿಜವಾದ ಆಭರಣ ದಾನ. ಇನ್ನು ಕಂಠ, ಇದಕ್ಕೆ ಅಂದರೆ ಕೊರಳು, ಕಂಠ ಅನ್ನೋ ಅರ್ಥ. ಇದಕ್ಕೆ ನಿಜವಾದ ಆಭರಣ ಏನು? ಇವತ್ತು ನೋಡಿದ್ದೀವಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ. ನಾನು ತಪ್ಪು ಅಂತ ಖಂಡಿತ ಹೇಳಲ್ಲ, ಅವರವ್ರಿಗೆ ಭಗವಂತ ಕೊಟ್ಟಿದ್ದಾನೆ, ಹಾಕೊಳ್ಳಿ. ಆದರೆ ನಿಜವಾಗಿಯೂ ನೀವು ಇಷ್ಟಿಷ್ಟು ದಪ್ಪ ಚೈನ್ ಹಾಕೊಂಡು ಓಡಾಡೋದು ಅದು ದೊಡ್ಡತನ ಅಲ್ಲ. ಅದು ಅನೇಕ ಶತ್ರುಗಳನ್ನು, ಅನೇಕ ಕಂಟಕಗಳನ್ನು ನೀವೇ ಮೈ ಮೇಲೆ ಹಾಕೊಂಡ್ಬಿಡ್ತೀರ. ನೀವು ನಿಮ್ಮ ಸಿರಿವಂತಿಕೆಯನ್ನು ತೋರಿಸಿಕೊಂಡಷ್ಟು ನಿಮಗೆ ಶತ್ರುತ್ವಗಳು ಅಥವಾ ನಿಮ್ಮ ಆಯಸ್ಸು ಕಡಿಮೆ ಆಗುತ್ತಾನೆ ಬರುತ್ತೆ. ಸಿರಿವಂತಿಕೆಯನ್ನು ತೋರಿಸ್ಕೊಳ್ಳಿಕ್ಕಿರೋ ಮಾರ್ಗ, ಏ ನೋಡ್ರಪ್ಪ ನನ್ನ ಹತ್ರ ತುಂಬ ಶ್ರೀಮಂತಿಕೆ ಇದೆ ಅಂತ 10 ಬೆರಳಿಗೂ 10 ಉಂಗುರ ಹಾಕ್ಕೊಂಡು, ಕೊರಳಿಗೆ ದಪ್ಪ ದಪ್ಪ ಚೈನ್ ಹಾಕ್ಕೊಂಡು, ಹಿಂದ್ಗಡೆ ಒಂದಷ್ಟು 10 ಜನ ಇಟ್ಕೊಂಡು ಓಡಾಡೋದು ಅದು ಸಿರಿವಂತಿಕೆ ಅಲ್ಲ. ಹಂಗೆ ಮಾಡೋರು ಕೆಟ್ಟವರು ಅಂತ ನಾನು ಹೇಳಲ್ಲ, ಬಟ್ ಅವರವ್ರಿಗೆ ಬಿಡ್ತೀನಿ. ಬಟ್ ನನ್ನ ಉಪದೇಶ ಇಷ್ಟೇ, ನನ್ನ ಹಿತವಚನ ಇಷ್ಟೇ. ಹಾಗೆ ಭಗವಂತ ನಿಮಗೆ ಕೊಟ್ಟಿದ್ದಾನೆ ಎಂದಾಗ 4 ಜನರಿಗೆ ನೀಡುವ ಬುದ್ಧಿ ಬರಬೇಕು. ಹಾಗಂತ ಕೊಳ್ಚೈನ್ ಹಾಕೊಂಡು ಓಡಾಡೋರೆಲ್ಲ ಕೆಟ್ಟವರೇ ಅಂತ ಖಂಡಿತ ಭಾವಿಸಬೇಡಿ, ಒಳ್ಳೆಯವರು ಇರ್ತಾರೆ. ಬಟ್ ಅವ್ರಿಗೇನೋ ಚಿನ್ನದ ವ್ಯಾಮೋಹ ಇರುತ್ತೆ, ನಾವು ಅದನ್ನು ತಪ್ಪು ಅಂತ ಯಾಕೆ ಹೇಳಬೇಕು? ಆದರೆ ನಾನು ಮಾತಾಡ್ತಿರೋದು ನಿಜವಾದ ಆಭರಣ ಯಾವುದು? ಜನಾರ್ದನನ ದೃಷ್ಟಿಯಿಂದ, ಜನರ ದೃಷ್ಟಿಯಿಂದ ಅಲ್ಲ. ಜನರು ಈಗ ನೀವು ಒಂದು 10 ಬೆರಳಿಗೂ 10 ಉಂಗುರ ಹಾಕೊಂಡು ಹೋಗಿ ಎಲ್ರಿ ನನಗೆಲ್ಲರೂ ಓಟ್ ಹಾಕ್ರಿ ಅಂದರೆ, ಆಯಿತು ಸ್ವಾಮಿ ಓಟ್ ಹಾಕ್ತೀವಿ, ಒಂದು 500 ರೂಪಾಯಿ ಕೊಡಿ ಅಂತಾರೆ. ಅಂದರೆ ನೀನು ಹೊರಗಡೆ ಏನು ವೇಷ ತೊಟ್ಟಿದ್ದೀಯೋ, ಚಿನ್ನವನ್ನು ಮೈಮೇಲೆ ಧರಿಸ್ಕೊಂಡಿದ್ದೀಯೋ, ಆ ಕಾರಣಕ್ಕೆ ನಿನಗೆ ಬೆಲೆ ಹೊರತು ಆ ಚಿನ್ನ ಇರೋವರೆಗೂ ನಿನಗೆ ಬೆಲೆ, ನಿನ್ನ ಗುಣದಿಂದ ನಿನಗೆ ಬೆಲೆ ಕೊಟ್ಟಿದ್ದಲ್ಲ, ಚಿನ್ನದಿಂದ ನಿನಗೆ ಬೆಲೆ ಸಿಕ್ಕಿದ್ದು ಅದು ಶಾಶ್ವತ ಅಲ್ಲ. ಹಾಗಾಗಿ ನಮ್ಮ ಹಿರಿಯರು ಹೇಳ್ತಾರೆ, ಸತ್ಯಂ ಕಂಠಸ್ಯ ಭೂಷಣಂ, ಸತ್ಯವನ್ನು ನುಡಿಯುವುದೇ ಈ ಕಂಠದ ಆಭರಣ. ಇಲ್ಲಿಗೆ ನಾವು ದಪ್ಪ ದಪ್ಪ ಚೈನ್ ಹಾಕೋದು ಈ ಕೊರಳಿಗೆ ಆಭರಣ ಅಲ್ಲ. ನಾನು ಸತ್ಯವನ್ನು ನುಡಿಬೇಕು, ಸತ್ಯವನ್ನು ಹೇಳಬೇಕು. ಸತ್ಯಕ್ಕಿಂತ ಹೆಚ್ಚಿನ ತಪಸ್ಸಿಲ್ಲ. ಸತ್ಯದಿಂದ ಯಶಸ್ಸು, ಸತ್ಯದಿಂದ ತೃಪ್ತಿ, ಸತ್ಯದಿಂದ ಆನಂದ. ಹೀಗೆ ಸತ್ಯದ ಸಹವಾಸವನ್ನು ಮಾಡಿದಾಗ, ಸತ್ಯವನ್ನು ನುಡಿದಾಗಲೇ ಈ ಕಂಠಕ್ಕೆ, ಈ ಕೊರಳಿಗೆ ಒಂದು ಆಭರಣ.
ಅದನ್ನು ಬಿಟ್ಟು ನಾನು ಇಲ್ಲಿಗೆ ದಪ್ಪ ದಪ್ಪ ಚೈನ್ ಮಾಡಿಸ್ಕೊಳ್ಬೇಕು ಅಂತ ಸತ್ಯವನ್ನು ಬಿಟ್ಟು ನಾನು ಹೊಲಸು ವಿಚಾರಗಳನ್ನೇ ಹೇಳಿ ದುಡ್ಡು ಮಾಡಿ ಇಲ್ಲಿಗೆ ದೊಡ್ಡ ಆಭರಣ ಮಾಡಿಸ್ಕೊಂಡ್ರು ಅದು ಫಲ ಕೊಡುವುದಿಲ್ಲ. ಅದಕ್ಕೆ ದೊಡ್ಡವರು ಏನು ಹೇಳಿದ್ರು, ನೋಡಪ್ಪ ಇವತ್ತೇನಾಗ್ಬಿಟ್ಟಿದೆ, ಸತ್ಯ ಅಂತ ಹೋದ್ರೆ ನಾನು ಚೈನ್ ಹಾಕೋಣಕ್ಕಾಗಲ್ಲ ಸುಳ್ಳು ಹೇಳಿ ದರೋಡೆ ಮಾಡಿ ಅಥವಾ ನಾನು ಕೆಟ್ಟ ಕೆಟ್ಟದ್ದು ಮಾತಾಡಿ ಕೆಟ್ಟ ಕೆಟ್ಟದ್ದು ಹೆದರಿಸಿ ಕೆಟ್ಟ ಕೆಟ್ಟದಾಗ ಅಶ್ಲೀಲವಾಗಿ ಬೈದು ನಾನು ನಾಲ್ಕು ಕಾಸು ಕೆಟ್ಟ ದಾರಿಯಲ್ಲಿ ಸಂಪಾದನೆ ಮಾಡಿದ್ರೆ ಏನು ಸರ್ ಎರಡೇನು ಮೂರು ಚೈನ್ ಹಾಕಬಹುದು. ನಿಮ್ಗೆ ಅನ್ನಿಸ್ಬೋದು ಸರ್ ಸತ್ಯ ಹೇಳೋದ್ರಿಂದ ಚೈನ್ ಹಾಕ್ಲಿಕ್ಕಾಗಲ್ಲ, ಬಟ್ ಚೈನ್ ಹಾಕೋದು ಅನಿವಾರ್ಯನಾ? ನಮ್ಮ ಬಸವಣ್ಣನವರಿಂದ ಹಿಡಿದು ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ವಿವೇಕಾನಂದರಿಂದ ಹಿಡಿದು ರಾಮಕೃಷ್ಣ ಪರಮಹಂಸರಿಂದ ಹಿಡಿದು ನಮ್ಮ ಅಂಬೇಡ್ಕರ್ ಅವರಿಂದ ಹಿಡಿದು ಈ ಮಹಾನುಭಾವರೆಲ್ಲ ಚೈನ್ ಹಾಕಿ ದೊಡ್ಡವರಾದವರ ಅಥವಾ ಹತ್ತು ಬೆರಳಿಗೂ ಹತ್ತು ಉಂಗುರ ಹಾಕಿ ದೊಡ್ಡವರಾದಾರ? ಅವರು ತನ್ನ ಒಳಗಿನ ಸತ್ವದಿಂದ ದೊಡ್ಡವರಾದವರೇ ಹೊರತು ಹೊರಗಿನ ವೇಷದಿಂದ ದೊಡ್ಡವರಾದವರಲ್ಲ. ಹೌದಲ್ಲ? ನನ್ನ ನಂಬಿಕೆನೂ ಅಷ್ಟೇ. ಇರೋರು ಹಾಕೊಳ್ಳಿ, ತೊಂದರೆ ಇಲ್ಲ. ಬಸವಣ್ಣನವರು ಹೇಳುದು, ಉಳ್ಳವರು ಶಿವಾಲಯವ ಕಟ್ಟುವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ. ಅಂದರೆ ಉಳ್ಳವರು ಮಾಡಲೇಬಾರ್ದು ಅಂತ ಅವ್ರು ಹೇಳಲಿಲ್ಲ, ಅವರು ಅದನ್ನು ಮಾಡ್ತಾರಪ್ಪ, ನನ್ನ ಕೈಲಿ ಏನಾಗುತ್ತೋ ನಾನು ಅದನ್ನು ಮಾಡ್ತೀನಿ. ಹಾಗಾಗಿ ನಮ್ಮ ಕೊರಳಿನ ನಿಜವಾದ ಆಭರಣ ಸತ್ಯ. ಅದು ನಿಮಗೆ ದೊಡ್ಡ ಫಾಲೋವರ್ಸನ್ನು ಕೊಡದೇ ಇರಬಹುದು, ಆದರೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಸ್ವಾಮಿ. ಅವನ ಹತ್ರ ಇವನ ಬಗ್ಗೆ ಚಾಡಿ ಮಾತು ಹೇಳಿ, ಇವನ ಜೊತೆ ಅವನ ಬಗ್ಗೆ ಚಾಡಿ ಮಾತು ಹೇಳಿ, ಹೀಗೆ ನಮ್ಮ ಈ ಕೊರಳನ್ನು ಬರೀ ಅವ್ರಿವ್ರ ಜೀವನ ಹಾಳು ಮಾಡೋಕೆ ಬಳಸ್ಕೊಂಡ್ಬಿಟ್ಟು ಬರೀ ಸುಳ್ಳು ಹೇಳಿ, ಬರೀ ಅದು ಅವ್ರಿಗೆ ತಂದಿಕ್ಕಿ ಇವ್ರಿಗೆ ತಂದಿಕ್ಕಿ ಈ ರೀತಿ ಕೆಟ್ಟ ದಾರಿಯಲ್ಲಿ ಹಣ ಸಂಪಾದನೆ ಮಾಡಿ ಆ ಹಣವೇ ನಿಮಗೆ ಶಾಪವಾಗುತ್ತೆ. ಹಾಗಾಗಿ ಈ ಕೊರಳಿಗೆ ನಿಜವಾದ ಆಭರಣ ಸತ್ಯ, ಈ ಹಸ್ತಗಳಿಗೆ ನಿಜವಾದ ಆಭರಣ ದಾನ, ಕೊರಳಿಗೆ ನಿಜವಾದ ಆಭರಣ, ಕಂಠಕ್ಕೆ ನಿಜವಾದ ಆಭರಣ ಸತ್ಯ. ಈ ಕಂಠವನ್ನು ಒಳ್ಳೆ ಮಾತು, ಭಗವಂತನ ಚಿಂತನೆ, ಒಂದು ಹಿತವಾದ ಮಾತು, ಮಿತವಾದ ಮಾತು, ಸಿಹಿಯಾದ ಮಾತು, ಭಾವಪೂರ್ವಕವಾದ ಮಾತು, ಪ್ರೀತಿ ತುಂಬಿದ ಮಾತು, ಈ ಸತ್ಯದ ಮಾತಿಗೆ ಈ ಕಂಠವನ್ನು ಬಳಸಬೇಕು. ಹೌದಲ್ಲ? ಇನ್ನು ಮೂರನೇದು ಹೇಳ್ತಾರೆ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ. ಶ್ರೋತ್ರಸ್ಯ ಅಂದರೆ ಶ್ರೋತ್ರ ಅಂದ್ರೆ ಕಿವಿ, ಅರ್ಥ ಆಯ್ತಲ್ಲ? ಆ ಶಾಸ್ತ್ರಗಳನ್ನು, ಶಾಸ್ತ್ರ ಅಂದರೆ ಓ ಹಿಂದೂ ಗ್ರಂಥಗಳನ್ನು ಓದೋದು ಮಾತ್ರ ಕಿವಿಗೆ ಪುಣ್ಯನ, ಅದು ಹಂಗಲ್ಲ. ಅದು ನಿಮ್ಮ ಬೈಬಲ್ ಆಗಿರ್ಬೋದು, ನಿಮ್ಮ ಇನ್ಯಾವುದು ಗ್ರಂಥ ಆಗಿರ್ಬೋದು, ಅಥವಾ ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ವೇದಗಳಾಗಿರ್ಬೋದು, ಅಥವಾ ಮನೆಯಲ್ಲಿರೋ ಹಿರಿಯರ ಅನುಭವದ ಮಾತುಗಳಾಗಿರ್ಬೋದು. ಈ ಕಿವಿಗಳಿಗೆ ಜುಮ್ಕಿ ಓಲೆ ಅಲ್ಲ ನಿಜವಾದ ಆಭರಣ. ಒಳ್ಳೆಯ ವಿಚಾರಗಳನ್ನು ಕೇಳಿಸಿಕೊಳ್ಳುವುದು, ಭಗವದ್ಗೀತೆ ಅಥವಾ ಶಾಸ್ತ್ರ ಶ್ರವಣ ಮಾಡುವುದರಿಂದ ಕಿವಿಗಳಿಗೆ ಸಾರ್ಥಕ. ಸಾಧು ಸಂತರ ಸಂದೇಶಗಳನ್ನು ಕೇಳುವುದು ಕಿವಿಗಳಿಗೆ ಸಾರ್ಥಕವೇ ಹೊರತು ಓಲೆ ಜುಮ್ಕಿಯನ್ನು ಹಾಕೊಂಡು ಯಾವುದೋ ನೆಂಟರು ಮುಂದ್ರೆ ಒಂದೆರಡು ಹೊತ್ತು ಏನ್ರಿ ಅವಳು ಹಂಗೆ ಕಾಣ್ತಿದ್ಲು, ಏನ್ರಿ ಅಷ್ಟೊಂದು ಚೆನ್ನಾಗಿ ಹಾಕಿದ್ರು ಅಂತ ಅನ್ಬೋದಷ್ಟೇ. ಆದರೆ ನಿಮ್ಮ ನಿಜಕ್ಕೂ ನಿಮ್ಮ ಕಿವಿಗೆ, ನಿಮ್ಮ ಮಕ್ಕಳ ಕಿವಿಗೆ ಒಳ್ಳೆ ವಿಚಾರ ಬಿದ್ದರೆ ಅದೇ ಕಿವಿಗಳಿಗೆ ನಿಜವಾದ ಆಭರಣ. ಅರ್ಥ ಆಯ್ತಲ್ಲ? ಹಾಗಾಗಿ ಇಲ್ಲಿ ನಮ್ಮ ಹಿರಿಯರು ಏನು ಹೇಳ್ತಿದ್ದಾರೆ, ಭೂಷಣೈ ಕಿಂ ಪ್ರಯೋಜನಂ. ಇದು ಯಾವುದು ಅಂದರೆ ಹಸ್ತದಲ್ಲಿ ದಾನ ಮಾಡ್ತಾ ಇಲ್ಲ, ಕಂಠದಲ್ಲಿ ಸತ್ಯವನ್ನು ಮಾತಾಡ್ತಾ ಇಲ್ಲ, ಕಿವಿಗೆ ಒಳ್ಳೆಯ ಶಾಸ್ತ್ರಗಳನ್ನು, ಒಳ್ಳೆಯ ಜ್ಞಾನ, ಒಳ್ಳೆಯ ಸತ್ಯ, ಒಳ್ಳೆಯ ಅನುಭವದ ನುಡಿಗಳನ್ನು ಅಥವಾ ಹಿತನುಡಿಗಳನ್ನು ಕಿವಿಗೆ ನೀವು ಕೇಳಿಸ್ತಾ ಇಲ್ಲ ಅಂದಾಗ ಕೈಗೆ ನೀವು ದೊಡ್ಡ ಕಡಗ, ಚಿನ್ನದ ಕಡಗ ಹಾಕಿ, ಕೊರಳಿಗೆ ನೀವು ಚಿನ್ನದ ಹಾರ ಸರ ಹಾಕಿ, ಅಥವಾ ಕಿವಿಗೆ ನೀವು ಏನೋ ಅಶ್ಲೀಲವಾದದ್ದನ್ನು ಕೇಳಿಕೊಂಡು ಅಥವಾ ಓಲೆ ಜುಮ್ಕೆ ಹಾಕಿ, ಇದರಿಂದ ಪ್ರಯೋಜನ ಇಲ್ಲ. ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಚಿನ್ನ ಇಲ್ಲದೆ ಇರ್ಬೋದು, ನಿಮ್ಮ ತಂದೆ ತಾಯಿಗೆ ಪಾಪ ಕೊಡಿಸೋಕಾಗದೇ ಇರ್ಬೋದು, ಕೈಲಿರೋದನ್ನು ದಾನ ಮಾಡಿ, ಸತ್ಯವನ್ನೇ ಮಾತಾಡಿ, ಒಳ್ಳೆಯ ವಿಚಾರಗಳನ್ನು ಅಥವಾ ಶಾಸ್ತ್ರಗಳನ್ನು ಶ್ರವಣ ಮಾಡಿ. ಇದು ನಾನು ಈ ವಿಚಾರದಲ್ಲಿ ನಂಬುತ್ತೀನಿ. ಹಾಗಾಗಿ ನಾನು ಹಾಗೆ ಬದುಕ್ತೀನಪ್ಪ. ಇದು ತೋರಿಕೆ ಅಲ್ಲ, ಅಥವಾ ಬಲವಂತವಾಗಿ ಸರಳತೆಯಿಂದ ಬದುಕೋಕೆ ಪ್ರಯತ್ನ ನಾನು ಮಾಡ್ತಿಲ್ಲ. ಮೊದಲಿರೋ ನಾನು ಇರೋದೇ ಹೀಗೆ. ನಾನು ಯಾವತ್ತೂ ಅಷ್ಟೇ, ಇವತ್ತಿಗೆ ಹಾಕೊಳ್ಳೋ ಶಕ್ತಿ ಇದ್ದರೂ, ಭಗವಂತ ಕೊಟ್ಟಿದ್ದರು, ಮತ್ತು ಎಷ್ಟೋ ಬರುವಂತಹ ಭಕ್ತಾದಿಗಳು ನನಗೆ ನೆನಪಿದೆ, ಅವ್ರು ಉಂಗುರ ಕೊಡೋಕೆ ಬಂದಿದ್ದು ನೋಡಿದ್ದೀನಿ, ಅಥವಾ ಏನೋ ಚೈನ್ ಕೊಡ್ಲಿಕ್ಕೆ ಬರೋದನ್ನು ನೋಡಿದ್ದೀನಿ. ಈ ಸಮಯದಲ್ಲಿ ನಾನು ಬಹಳ ನಯವಾಗಿ ತಿರಸ್ಕರಿಸಿದ್ದೀನಿ. ಹಾಕೊಳ್ಳೋದು ತಪ್ಪು ಅಂತ ಅಲ್ಲ, ಬಟ್ ನನಗೆ ಅದ್ರ ಮೇಲೆ ವ್ಯಾಮೋಹ ಇಲ್ಲ. ಮತ್ತು ಅದನ್ನು ಹಾಕೊಂಡ ಮೇಲೆ ನಮ್ಮ ಮನಸ್ಥಿತಿ ಚಂಚಲವಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮ್ಮಜ್ಜಿ ಉಂಗುರ ಕೊಡೋಕೆ ಬಂದಾಗ ನಾನು ಕೋಪ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನಗಿವೆಲ್ಲ ಆಗಲ್ಲ ಅಂತ. ಹಾಗಾಗಿ ನೀವು ಸಾಧ್ಯವಾದರೆ ಹಾಗೆ ಬದುಕೋ ಪ್ರಯತ್ನ ಮಾಡಿ. ನಿಮ್ಮ ಮೈ ಮೇಲೆ ಚಿನ್ನ ಇಲ್ಲ ಅಂದ ಮಾತ್ರಕ್ಕೆ ನಿಮ್ಮನ್ನು ಬಡವರು ಅಂದ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮನ್ನು ಕಸ ಗುಡಿಸೋರು ಅಂದ್ಕೊಳ್ಳಿ, ಪರವಾಗಿಲ್ಲ. ಆದರೆ ನಿಮ್ಮ ಯೋಗ್ಯತೆ, ನಿಮ್ಮ ಶಕ್ತಿ ಇರೋದು ನಾವು ದೊಡ್ಡ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಚಿನ್ನಗಳನ್ನ ಹಾಕೊಂಡು ನಿಂತ್ಕೊಳ್ಳೋದ್ರಿಂದ ದೊಡ್ಡತನ ಅಲ್ಲ.
ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಬೇಕು, ಧರ್ಮದ ದಾರಿಯಲ್ಲಿ ಬದುಕಬೇಕು. ಹಾಗಾಗಿ ನಾವು ಹೀಗೆ ಕೈಗಳಿಂದ ಹಸ್ತಗಳಿಂದ ದಾನ ಮಾಡಬೇಕು, ಕಂಠಗಳಿಂದ ಈ ಕಂಠದಿಂದ ಸತ್ಯ ಮಾತಾಡಬೇಕು, ಕಿವಿಗಳಿಗೆ ಶಾಸ್ತ್ರವನ್ನು ಶ್ರವಣ ಮಾಡಿಸಬೇಕು ಅಥವಾ ಒಳ್ಳೆಯದನ್ನು ಕೇಳಿಸಬೇಕು. ಭಗವದ್ಗೀತೆ, ರಾಮಾಯಣ, ಉಪನಿಷತ್ತು, ಮಹಾಭಾರತ ಇಂಥ ಕಥೆಗಳನ್ನು ಕೇಳಿಸಿದ್ರೆ ನಮ್ಮ ಅಂಗಗಳು ಅಂದರೆ ನಮ್ಮ ಕಿವಿ, ನಮ್ಮ ಕಂಠ, ನಮ್ಮ ಕೈ ಇವು ನಿಜವಾದ ಆಭರಣವೇ ಹೊರತು ಚಿನ್ನ ವಜ್ರ ವೈಡೂರ್ಯಗಳಲ್ಲ ಅನ್ನೋದನ್ನು ಇಲ್ಲಿ ನಮ್ಮ ಹಿರಿಯರು ಈ ಮೂಲಕ ನಮಗೆ ಹೇಳ್ತಾ ಇದ್ದಾರೆ.